ಸೊ ನೀವು ಶೂಟಿಂಗ್ ಸೆಟ್ ಅಲ್ಲಿ ಇದ್ರೆ ಅಲ್ಲಿ ನಗು, ಎನರ್ಜಿ ಎಲ್ಲರ ಜೊತೆ ಹಾಗೆ ಇರ್ತಾರೆ ಲಕ್ಷ್ಮಿ, ಅದ್ರ ಬಗ್ಗೆ ಯಾವುದೇ ಅನುಮಾನನೇ ಇಲ್ಲ.
ಹೌದು.
ನನ್ಗೆ ಯಾವಾಗಲೂ ರಿವರ್ಸ್ ಪ್ರಶ್ನೆ, ನಿಮ್ಗೆ ಇಷ್ಟು ವರ್ಷ ಜರ್ನಿ ಮಾಡ್ಬಿಟ್ಟಿದ್ದೀರಿ, ನಂಗೆ ಅನಿಸ್ತಾ ಇರೋದು ನೀವು ಯಾರ ಜೊತೆ ಕೆಲಸ ಮಾಡಿಲ್ಲ, ಎಲ್ಲಿ ಕೆಲಸ ಮಾಡಿಲ್ಲ, ಯಾವ ಪ್ಲಾಟ್ಫಾರ್ಮ್ ಅಲ್ಲಿ ನೀವು ಇರ್ಲಿಲ್ಲ ಅಂತ ಕೇಳ್ಬೇಕು ಅನಿಸ್ತದೆ ನನಗೆ.
<laughs>
ಅಂದ್ರೆ ಇವರ್ ಎವ್ರಿವೇರ್.
ಇದ್ದೆ, ಬಟ್ ನನಗೆ ದರ್ಶನ್ ಅವ್ರ ಜೊತೆ ವರ್ಕ್ ಮಾಡಿಲ್ಲ ನಾನು.
ಓಕೆ, ಕೆಲಸ ಮಾಡಿಲ್ಲ.
ಡಿ ಬಾಸ್ ಜೊತೆ ಮಾಡಿಲ್ಲ.
ಆಮೇಲೆ ಹಾ ಓಕೆ,
ನಂಗೆ ಇಷ್ಟ, ಡಿ ಬಾಸ್ ಅಂದರೆ ಇಷ್ಟ, ನಂಗೆ ಅವ್ರ ಜೊತೆ ವರ್ಕ್ ಮಾಡೋಕ್ಕೆ ಇಷ್ಟ. ಆ್ಯಕ್ಚುಲಾಗಿ ನಾನು ಫಸ್ಟ್ ಸಿನಿಮಾ ಅಂತ ಕ್ಯಾಮ್ರಾ ಫೇಸ್ ಮಾಡಿದ್ದೆ ಒಂದು ಸಿಹಿ ಮುತ್ತು ಅನ್ನೋ ಸಿನಿಮಾ.
ಹ್ಮ್ ಹ್ಮ್ ಓಕೆ
ಆ ಸಿನಿಮಾ ಆವಾಗಲೇ ತುಂಬ ದೊಡ್ಡ ಬಜೆಟ್ ಸಿನಿಮಾ ಅದು.
ಓಕೆ,
ಅದು ಏನೋ ಸಮ್ ಪ್ರಾಬ್ಲಮ್ ಆಗಿ ರಿಲೀಸ್ ಆಗಲಿಲ್ಲ.
ಹ್ಮ್
ಆದರೆ ಅದ್ರಲ್ಲಿ ತುಂಬ ಜನ ಹೀರೋಗಳಿದ್ರು.
ಆಯ್ತು.
ಪ್ರೇಮ್, ಧ್ಯಾನ್, ದರ್ಶನ್, ಆಮೇಲೆ ಕೋಮಲ್, ಉಪೇಂದ್ರ ಅವರು ಮಾಡಿದರು ರೀಸೆಂಟಾಗಿ, ಅವ್ರದ್ದು ಏನೋ ಶೂಟ್ ಮಾಡಿದ್ರಂತೆ, ಅವರು ಎಲ್ಲ ಇದ್ದರು.
ಹ್ಮ್
ಅದ್ರಲ್ಲಿ ನಾನು ಸೆಕೆಂಡ್ ಲೀಡ್ ಮಾಡಿದ್ದೆ.
ಡಿ ಬಾಸ್ ದರ್ಶನ್ ತೂಗುದೀಪ್ ಶ್ರೀನಿವಾಸ್ ಜೊತೆ ಲಕ್ಷ್ಮೀ ಸಿದ್ದಯ್ಯಗೆ ಒಂದು ಆಸೆ ಇದೆ, ಎಲ್ಲರ ಜೊತೆ ಆಕ್ಟ್ ಮಾಡ್ಬಿಟ್ಟಿದೀನಿ ಎಕ್ಸೆಪ್ಟ್ ಅವ್ರ ಜೊತೆ ಶೇರ್ ಮಾಡ್ಬೇಕು ಸ್ಕ್ರೀನ್ ನ ಅನ್ನೋದು.
ಹೌದು,
ನೋಡೋಣ ಯಾವ ಅಟ್ಲೀಸ್ಟ್ ಈಗ್ಲಾರು ಈಡೇರುತ್ತೇನೋ ಅಂತ.
ಆಗತ್ತೆ, ಅಂದರೆ ನಂಗೆ ನಂಬಿಕೆ ಇದೆ. ನಾನು ಯಾವತ್ತು ಆಸೆ ಪಟ್ಟಿದ್ದೀನೋ ಅದು ಸಡನ್ನಾಗಿ ಆಗಲಿಲ್ಲ ಅಂದರೂ ಸ್ವಲ್ಪ ಟೈಮ್ ಆದ್ರೂ ಆಗತ್ತದು.
ಹ್ಮ್ ಹ್ಮ್
ನಾನು ಏನು ಅನ್ಕೊತೀನೋ, ಏನು ಆಸೆ ಪಡ್ತೀನೋ ಅದು ಸಿಗತ್ತೆ ನನಗೆ.
Very good. ಈ 25 ವರ್ಷದ ಹಿಂದೆ
ಹ್ಞೂ
ಹೆಸರು ತಕ್ಕ ಹಾಗೆ ಲಕ್ಷ್ಮಿ ಅಂದಾಗ ಗೊತ್ತಿಲ್ಲ ನಿಮ್ಮ ಮನೆ ಸ್ಥಿತಿ ಹೇಗಿತ್ತು ಅಂತ.
ಹ್ಞೂ
ಆರಾಮಾಗಿ ದುಡ್ಡು ಕಾಸು ಎಲ್ಲ ಆರಾಮಾಗಿತ್ತ ಮನೇಲಿ?
ನನಗೆ ಹರೀಶ್, ಈ ಕಷ್ಟಗಳು ಅಂತ ಹೇಳ್ಕೊಳ್ಳೋದಕ್ಕಿಂತ ಖುಷಿಯಾಗಿರೋಕ್ಕೆ ಇಷ್ಟ ನನಗೆ.
ಹಾ ಹ್ಮ್
ಆ ಕಷ್ಟಗಳಿದ್ರೂ ನಾನು ಖುಷಿ ಖುಷಿಯಾಗೇ ಇರ್ತೀನಿ.
ಹ್ಮ್
ನೀವು ಹೇಳಿದ್ರಿ ಅಲ್ವಾ ನಿಮ್ಗೆ ಏಜೇ ಆಗಲ್ವಾ ಅಂತ, ಸೊ ಇದು ಒಂದು ನನಗೆ ಪ್ಲಸ್.
ಅಂದ್ರೆ ಖುಷಿಯಾಗಿರೋದು.
ನನಗೆ ಯಾವ ಖುಷಿಯಾಗಿರೋದು. ಯಾವತ್ತೂ ನಾನು ಹಿಂದಿಂದು ನಾನು ಹಂಗೆ ಕಷ್ಟಪಟ್ಟೆ, ನಾನು ನೋವಲ್ಲಿದ್ದೆ, ನಂಗೆ ಇಷ್ಟು ಕಷ್ಟ ಇದೆ ಅಂತ ನಾನು ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ಮುಂದೆ ಏನು ಮಾಡಬೇಕು, ಹೆಂಗಿರಬೇಕು, ಯಾವಾಗಲೂ ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀನಿ ನಾನು. ಸೊ ನನಗೆ ಆ ಕಷ್ಟಗಳು ಅನ್ನೋದು ನನಗೇನು ಅನಿಸಲ್ಲ, ಎಲ್ಲನೂ ದಾಟ್ಕೊಂಡು ಬಂದ್ಬಿಟ್ಟಿದ್ದೀನಿ, ಎಲ್ಲನೂ ಫೇಸ್ ಮಾಡ್ತೀನಿ. ಈಗಲೂ ಹಾಗೆ ಏನಿದೆ, ಹೌದಾ, ಓಕೆ ಅಷ್ಟೇ.
ಈಗ ಕಲೆ ನಿಮ್ಮ ಫ್ಯಾಮಿಲಿಲಂತೂ ಯಾರ್ದು ಇರ್ಲಿಲ್ಲ, ಯಾರು ಆಕ್ಟ್ ಮಾಡ್ತಿರ್ಲಿಲ್ಲ, ರಂಗಭೂಮಿಲಿ ಯಾರು ಇಲ್ಲ, ನಾಟಕದಲ್ಲಿ ಯಾರು ಇಲ್ಲ, ಸಿನಿಮಾದಲ್ಲಿ ಯಾರು ಕೆಲಸ ಮಾಡ್ತಿರ್ಲಿಲ್ಲ.
ಯಾರು ಇಲ್ಲ.
ಆದ್ರೆ ನೀವು ಹುಟ್ಟಿದ ಮಣ್ಣಿಗೆ ಕಲೆಗೆ ಅವಿನಾಭಾವ ಸಂಬಂಧ.
ಹೌದು
ಯಾಕೆಂದ್ರೆ ಅದು ಗೊಂಬೆಗಳ ನಾಡು, ಅಂದ್ರೆ ಬಣ್ಣದ ನಾಡು ಅದು.
ಹೌದು,
ಸೊ ಎಲ್ಲೋ ಒಂದ್ ಕಡೆ ನಿಮಗೆ ಆ ಕೊಂಡಿ ಇದೆ, ಒಂದ್ ಬೆಸುಗೆ ಅಂತೂ ಇದ್ದೇ ಇದೆ.
ಇದೆ.
ಯಾರು ಕಂಡಿಡಿದ್ರು ಈ ಹುಡುಗಿ ಆಕ್ಟ್ ಮಾಡ್ತಾಳೆ, ಈ ಹುಡುಗಿನ ಆಕ್ಟ್ ಮಾಡಿಸ್ಬೇಕು? You remember ಆ ದಿನ ನೆನಪಿದ್ಯಾ?
ನಾನು ಯೋಗ ಮಾಡ್ತಾ ಇದ್ದೆ.
ಓಕೆ.
ಯೋಗ ಅಂದರೆ ನಂಗೆ ತುಂಬ ಹುಚ್ಚು. ಅಂದರೆ ಈ ಮಾಮೂಲಿ ನಾರ್ಮಲ್ಲಾಗಿ ದಿನನಿತ್ಯ ಮಾಡ್ತಾರಲ್ಲ ಆ ಥರ ಅಲ್ಲ, ನಾನು ಕಾಂಪಿಟೇಷನ್ಗೆ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್ ಓ
ನಮ್ಮದು ಹಠಯೋಗ ಅದು ಮರಡಿ ಸುಬ್ಬಯ್ಯ ಹನುಮಂತ ನಗರಲ್ಲಿದೆ.
ಹೌದು.
ಅದು ನನಗೆ ತುಂಬ ಇಷ್ಟವಾದ ಯೋಗ ಕೇಂದ್ರ. ನಮ್ಮ ಗುರುಗಳು ಬಂದು ಸುಬ್ರಾವ್ ಅಂತ,
ಹ್ಮ್
ಅವ್ರ ಜೊತೆ ತುಂಬ ಫ್ರೆಂಡ್ಲಿಯಾಗಿದ್ವಿ. ಅದು ಏನಕ್ಕೆ ನನಗೆ ಯೋಗ ಇಷ್ಟ ಆಯಿತು ಅಂತ ಗೊತ್ತಿಲ್ಲ, ದಿನ ಮಾಡ್ತಿದ್ದೆ. ದಿನ ನನಗೆ ಹೇಳಿದ್ನಲ್ಲ, ಕಷ್ಟದ ದಿನಗಳೂ ಇತ್ತು. ನನಗೆ ನಾರ್ಮಲ್ಲಾಗಿ ಹೇಳಬೇಕಂದ್ರೆ ನನ್ನ ಬಾಲ್ಯ ಸಂಪೂರ್ಣವಾಗಿ ಕಷ್ಟದಲ್ಲೇ ಇತ್ತು.
ಹ್ಮ್
ಕೆಲವೊಂದು ಸಲ ಊಟಕ್ಕೂ ಪ್ರಾಬ್ಲಮ್ ಇತ್ತು. ಅದು ಆಮೇಲೆ ಕೇಳಿ ಹೇಳ್ತೀನಿ ಡೀಟೇಲಾಗಿ.
ಇಲ್ಲ, ಈಗಲೇ ಹೇಳ್ಬಿಡಿ, ಪರವಾಗಿಲ್ಲ, ಆರಾಮಾಗಿ ಗೋ ಅಹೆಡ್.
ನಾವು ಹೇಳಿದ್ನಲ್ಲ, ನಮ್ಮ ತಂದೆ ಬ್ಯಾಂಕಲ್ಲಿ ಕೆಲಸ ಮಾಡ್ತಿದ್ರು.
ಹ್ಮ್
ಅವರು ಈ ಬ್ಯಾಂಕಲ್ಲಿ ಕೆಲಸ ಮಾಡೋರಿಗೆ ಕೆಲವೊಂದು ಕೆಟ್ಟ ಅಭ್ಯಾಸ ಇರುತ್ತೆ, ಲೋನ್ಗಳು ತೊಗೊಳೋದು.
ಹಾಂ
ಹಾಗೆ ನಮ್ಮ ತಂದೆನೂ ಎಲ್ಲ ಲೋನ್ ತೊಗೊಳ್ಳೋರು. ಸಂಬಳ ಕೈಗೆ ಬರ್ತಾ ಇರಲಿಲ್ಲ. ಬೆಂಗಳೂರಲ್ಲಿ ಕೆಲಸ ಜೀವನ ನಡೆಸೋದು ಕಷ್ಟ. 3 ಜನ ಮಕ್ಕಳು, ಮನೆ ಬಾಡಿಗೆ. ಅವಾಗೆಲ್ಲ ಹೆಂಡ್ತಿದ್ದೀರಿ ಯಾರು ಕೆಲಸಕ್ಕೆಲ್ಲ ಹೋಗಲ್ಲ, ಹೌಸ್ ವೈಫ್. ಸೊ ಆವಾಗ ನಾವು ಹಳ್ಳಿಗೆ ಶಿಫ್ಟ್ ಆಗ್ತಿದ್ವಿ. ಅಲ್ಲೊಂದು ಮನೆ ಇತ್ತು ನಮ್ಮದು. ಅಲ್ಲಿ ಸ್ಕೂಲ್ ಚನ್ನಪಟ್ಟಣಕ್ಕೆ ಹೋಗ್ತಾಯಿದ್ದೆ. ಹೆಂಗಿತ್ತಂದರೆ ನಮ್ಮ ಜೀವನ ಅಲ್ಲಿ 2 ಹಸು ಇತ್ತು ಅಂತ ಹೇಳಿದ್ನಲ್ಲ, ಆ ಹಸು ಇದ್ದಿದ್ದಕ್ಕೆ ನಮಗೆ ಹಾಲು ಮೊಸರಿಗೆ ಕೊರತೆ ಇರಲಿಲ್ಲ. ರಾತ್ರಿ ಊಟ ಅಂದರೆ ಮುದ್ದೆ, ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಅಂದರೆ ಮುದ್ದೆ, ಮಧ್ಯಾಹ್ನ ಸ್ಕೂಲಿಗೆ ಬಾಕ್ಸ್ ಕಟ್ಕೊಂಡು ಹೋಗ್ಬೇಕಿತ್ತಲ್ಲ, ಅದಕ್ಕೆ ಮಾತ್ರ ಮೊಸರನ್ನ, ಡೈಲಿ ಮೊಸರನ್ನ.
ಹ್ಮ್
ಒಂದು ಸಲ ನನ್ನ ಫ್ರೆಂಡ್ಸ್ ಅಂದರೆ ಅವಾಗ ಸ್ಕೂಲಲ್ಲೆಲ್ಲ ಕೇಳ್ತಾರಲ್ಲ, ಏನು ದಿನ ಮೊಸರನ್ನ ತರ್ತೀಯಾ ಅಂತ. ಅವಾಗ ನಾವು ಹೇಳೋದು ಮೊಸರನ್ನ ಅಂದರೆ ನಮಗಿಷ್ಟ ಅಂತ. ಯಾಕೆ ಅಂದರೆ ಇಲ್ಲ ಮನೇಲಿ ಏನೇನು ಮೊಸರನ್ನ ಬಿಟ್ಟರೆ ಇನ್ನೇನಿಲ್ಲ. ನಮ್ಮಮ್ಮ 1 kg ಅಕ್ಕಿ ತಂದು 3 ಜನಕ್ಕೆ ಬಾಕ್ಸಿಗೆ ಮಾತ್ರ ಅನ್ನ ಹಾಕ್ಕೊಡೋರು ಪಾಪ. ಸೊ ಹಾಗಿರ್ತಿತ್ತು. ಆಮೇಲೆ ಬೈರಾಪಟ್ಟಣದಿಂದ ಚನ್ನಪಟ್ಟಣಕ್ಕೆ ಸುಮಾರು ಒಂದು 6 ಕಿಲೋಮೀಟರ್ಸ್ ಆಗುತ್ತೆ. ಅಲ್ಲಿ ಬಸ್ಸಲ್ಲಿ ಹೋಗಬೇಕು, ಇಲ್ಲ ಹೆಂಗಾದರೂ ಮೀನ್ಸ್ ಯಾರು ಡ್ರಾಪ್ ಮಾಡೋರಿದ್ರೆ ಆ ಥರ ಹೋಗಬೇಕಿತ್ತು. ಬಸ್ಸಲ್ಲಿ ಹೋದರೆ ಟಿಕೆಟ್ ತೊಗೋಬೇಕು, 25 ಪೈಸಾ. ಅವಾಗೆಲ್ಲ ಪೈಸಾಗಳಿತ್ತು, 25 ಪೈಸಾ 50 ಪೈಸಾ ಎಲ್ಲ.
ಹೌದು.
ಆವಾಗ ನಮ್ಮಕ್ಕ ಅವಳು ಒಂಥರ, ಅವಳು ಬಸ್ಸಲ್ಲೇ ಹೋಗಬೇಕು ಅನ್ನೋಳು. ನಮ್ಮಮ್ಮ ನನಗೆ 25 ಪೈಸಾ ಕೊಟ್ಟರೆ ನಾನು ಒಂದು ವಾರ ಇಟ್ಕೊತಿದ್ದೆ. ಬಸ್ಸಲ್ಲಿ ಹೋದರೂ ಕೊಡ್ತಾಯಿರಲಿಲ್ಲ, ಅವಸ್ಕೊಂಬಿಡ್ತಿದ್ದೆ. ಹಿಂಗೋ ಕದ್ದು ಮುಚ್ಚಿ ಕದ್ದು ಮುಚ್ಚಿ ಇರ್ತಿದ್ದೆ. ಇಲ್ಲ ಅಂದರೆ ಈ ಅದೇ ಟೈಮ್ಗೆ ಕಾಲೇಜ್ಗೆ ಹೋಗೋರು ಅಥವಾ ಕೆಲ್ಸಕ್ಕೆ ಹೋಗೋರು ಇರೋರು, ಅವ್ರುಗಳು 2 ವೀಲರಲ್ಲಿ ಹೋಗೋರು ಚನ್ನಪಟ್ಟಣಕ್ಕೆ.
ಹಾಂ
ಅವ್ರ ಹತ್ರ ನಾನು ಡ್ರಾಪ್ ಹಾಕ್ಸ್ಕೊತಾ ಇದ್ದೆ. ಆ 25 ಪೈಸೆ ತಂದು ನಮ್ಮಮ್ಮನಿಗೆ ವಾಪಸ್ ಕೊಡ್ತಾಯಿದ್ದೆ ನಾನು.
ಸೊ ಬಾಲ್ಯದಲ್ಲಿ ಚಿತ್ರಾನ್ನ, ಉಪ್ಪಿಟ್ಟು, ಕೇಸರಿ ಬಾತು, ಪೂರಿ, ಚಪಾತಿ, ದೋಸೆ?
ಏನು ಹಾಂ, ಏನೂ ಇಲ್ಲ. ಆಮೇಲೆ ಸ್ವಲ್ಪ ಇನ್ನೊಂದು ಸ್ವಲ್ಪ ದೊಡ್ಡವರಾಗಿ ಬೆಂಗಳೂರಿಗೆ ಬಂದಮೇಲೆ ಅಮ್ಮ ಸೀರೆ ಬಿಸ್ನೆಸ್ಸು ಅದು ಆ ಥರದ್ದು ಏನೇನೋ ಸಣ್ಣ ಪುಟ್ಟ ಮಾಡೋಕ್ಕೆ ಶುರು ಮಾಡಿದ್ರು. ಅದಾದಮೇಲೆ ಓಕೆ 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 ಆಯಿತು. ಅದೊಂಥರ ಹೆಂಗಾಗೋಗಿತ್ತಂದ್ರೆ ನಮಗೆ ಏರಿಳಿತ ಥರ ಆಗೋಗಿತ್ತು.
ನಿಮ್ಮ ಕಣ್ಣು ತುಂಬ ಮಾತಾಡ್ತಿದೆ ಲಕ್ಷ್ಮಿ.
<laughs>
I can sense, ಅಂದರೆ ಆ ಎಮೋಷನ್ ಇದೆಯಲ್ಲ ಅದು.
ಹೌದು
ಬಟ್ ಅದನ್ನ ಮೀರಿದ ತುಟಿ ಮೇಲೆ ನಗು ನಗು ತರಕ್ ಪ್ರಯತ್ನ ಮಾಡ್ತೀರಿ ಅಥವಾ ನಗ್ನಗ್ತಾ ಇರ್ಬೇಕು ಅಂತ ಬಯಸ್ತೀರಿ ನೋಡಿ ನೀವು.
ಹೌದು ಹರೀಶ್, ನನಗೆ ನಿಜವಾಗ್ಲೂ ನನಗೆ ಬೇಜಾರಲ್ಲಿರೋದು ಇಷ್ಟ ಆಗಲ್ಲ ಹರೀಶ್, ಮೂಡಿಯಾಗಿರೋದು ಇಷ್ಟ ಆಗಲ್ಲ. ನಂಗೆ ಖುಷಿಯಾಗಿರಬೇಕು ಲೈಫು. ಒಂದು ಇವಾಗ ತುಂಬ ಅರ್ಥ ಮಾಡಿಕೊಂಡೆ, ಲೈಫಲ್ಲಿ ನಾವುಗಳು ಮಾಡ್ಕೊಳ್ಳೋದು ತೊಂದರೆಗಳು ಅಂತ.
ಹ್ಮ್.
ಲೈಫ್ ನಮಗೆಲ್ಲನೂ ಕೊಟ್ಟಿದೆ, ನಾವು ಹೇಗೆ ತೊಗೊಂಡು ಹೋಗಬೇಕು ಅನ್ನೋದು ನಮಗೆ ಗೊತ್ತಿರಲ್ಲ. ಆಸೆ ಮನುಷ್ಯನಿಗೆ ಆಸೆ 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 ಥರ ಇರುತ್ತಲ್ಲ, ಸೊ ಅದು ನಮ್ಮನ್ನು ದಾರಿ ತಪ್ಪಿಸ್ಬಿಡುತ್ತೆ. ಒಂದು ಲಿಮಿಟಲ್ಲಿದ್ದರೆ ಅದನ್ನು ನಾನು ಕಲ್ತ್ಕೊಂಡೆ. ನಾನು ಕಷ್ಟ ಬಾಲ್ಯದಲ್ಲೆಲ್ಲ ಏನು ಕಷ್ಟಪಟ್ಟು, ಆಮೇಲೆ ನನಗೆ ಯಾವಾಗ 19-20 ವರ್ಷಕ್ಕೆ ನನಗೆ ಮನೆ ಜವಾಬ್ದಾರಿ ಅಂತ ಬಂತೋ ಅವಾಗ್ಲಿಂದನೇ ನಂಗೆ ಮನೆ ಜವಾಬ್ದಾರಿ ಬಂತು.
ಹೌದಾ?
ಹಾಂ, ಅಂದರೆ ಅಪ್ಪ ಅಮ್ಮ ಸಪ್ರೇಟ್ ಆಗೋದ್ರು. ಅದಾದಮೇಲೆ ನಾನು ಈ ಫೀಲ್ಡಿಗೆ ಬಂದಿದ್ದು. ಈ ಫೀಲ್ಡ್ಗೆ ಅಂದರೆ ನಾನು, ನೀವು ಕೇಳಿದ್ರಿ ಆಗಲೇ ಹೆಂಗೆ ಬಂದ್ರಿ ನೀವು ಅಂತ, ಇವಾಗ ಹೇಳ್ತೀನಿ. ನಾನು ಯೋಗ ಮಾಡ್ತಾಯಿದ್ದೆ.
ಹ್ಮ್
ಯೋಗ ಮಾಡ್ಕೊಂಡು ಬಂದು ಕೂತಿದ್ದೆ. ಆವಾಗ ಗೊತ್ತಿಲ್ಲ, ಒಬ್ಬರು ಮ್ಯಾನೇಜರ್ ಬಂದರು.
ಹ್ಮ್
ಅವ್ರು ಹೆಂಗೆ ಬಂದರು, ಏನು ಬಂದರು ಏನೂ ನಂಗೆ ಗೊತ್ತಿಲ್ಲ. ಬಮ್ಮ ಬಮ್ಮ ಶೂಟಿಂಗ್ ಶೂಟಿಂಗ್ ಬಾ ಬಾ ಅಂತ ಕರೆದ್ರು. ಹೌದಾ, ಶೂಟಿಂಗ್ ಏನೂ ಗೊತ್ತಿಲ್ಲ ನನಗೆ, ಆ್ಯಕ್ಟಿಂಗ್ ಗೊತ್ತಿಲ್ಲ, ಕ್ಯಾಮ್ರಾ ಮುಂದೆ ಹೇಗೆ ನಿಂತ್ಕೋಬೇಕು ಗೊತ್ತಿಲ್ಲ, ಕ್ಯಾಮ್ರಾ ಅಂದರೆ ಏನು ಅಂತ ಗೊತ್ತಿಲ್ಲ. ಅಂದರೆ ಮೀನ್ಸ್ ಇವಾಗ ಕ್ಲಿಕ್ ಮಾಡೋದು ಅಷ್ಟೇ, ವೀಡಿಯೋ ಕ್ಯಾಮ್ರಾ.
ಏನು ಗೊತ್ತಿಲ್ಲ. ಹ್ಮ್
ಹೌದಾ ಅಂದ್ಬಿಟ್ಟು ಏನೋ ಇರೋ ಪರೋ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡೆ ಹೋದೆ ನಾನು. ಹೋದ್ಮೇಲೆ ಪಾಪ ಮ್ಯಾನೇಜರ್ ಹೆಸ್ರು ನನಗೆ ಅಷ್ಟು ನೆನಪಿಲ್ಲ, ತುಂಬ ವರ್ಷಗಳಾಗೋಯ್ತು.
ಹ್ಮ್
ಹೋದೆ, ಅದು ನೋಡಿದ್ರೆ ಡಿ ರಾಜೇಂದ್ರ ಬಾಬು ಅವ್ರದ್ದು ಸೀರಿಯಲ್ಲು ಸ್ವರ್ಗ ಅಂತ.
ಓಕೆ.
ಅದಕ್ಕೆ ಮಂಜು ಭಾಷಿಣಿ ಮತ್ತು ಚಿಕ್ಕ ಸುರೇಶ ಅವರು ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡ್ತಾಯಿದ್ರು.
ಓಕೆ.
ಅದರಲ್ಲಿ ಮಂಜು ಭಾಷಿಣಿ ತಂಗಿರೋಲು.
ಹಾ.
ಅವರು ಹಿಂಗೆ ಮಂಜು ಭಾಷಿಣಿ ಅವರು ಇದು ನೀನು ಅವ್ರ ತಂಗಿ ರೋಲ್ ಅಂದರು. ಓ ಹೌದಾ, ಅದು ಫಸ್ಟು ಚಿಕ್ಕ ಸುರೇಶನೇ ಮಾಡಿದ್ದು. ಓ ಹೌದಾ, ಹಾಂ ಆಯಿತು ಅಷ್ಟೇ. ಏನು ಮಾಡಬೇಕು ಗೊತ್ತಿಲ್ಲ, ಡೈಲಾಗ್ ಹೆಂಗೆ ಹೇಳಬೇಕು ಗೊತ್ತಿಲ್ಲ. ನೋಡಮ್ಮ ನೀವಿಬ್ಬರು ಫ್ರೆಂಡ್ಸು ಹಿಂಗೆ ರೋಡಲ್ಲಿ ಬರ್ತಿರ್ತೀರಾ ನೋಡು, ಇದು ಅದೇನೋ ಹೇಳ್ಕೊಟ್ರು ಡೈಲಾಗ್ಸು, ಇದಿಷ್ಟು ಮಾತಾಡ್ಕೊಂಡು ನೀವು ನಿಮ್ಮ ಪಾಡು ನೀವು ನಡ್ಕೊಂಡು ಹೋಗ್ತಿರ್ತೀರಾ ಅಂದರು. ಓ ಹೌದಾ, ಹಾಂ ಸರಿ ಆಯಿತು ಅಂದ್ಕೊಂಡು ಮಾತಾಡ್ಕೊಂಡು ಬಂದೆ. ಓಕೆ ಆಗೋಯ್ತು ಅಷ್ಟೇ.
ಹಾ.
<laughs>
ಅದು ಜರ್ನಿ ಸ್ಟಾರ್ಟು.
ಅದೇ ಸ್ಟಾರ್ಟು.
ಚೆನ್ನಾಗಿದೆ.
ಅದಾದ್ಮೇಲೆ ಮನೇಲಿ ಒಂದು ಸೀನ್ ಇತ್ತು, ಸೈಕಲ್ ಹೊಡೆದೇ ಹೊಡೆದೇ ಹೊಡೆದೇ.
ಓ, ಡೈಲಾಗು.
ನನಗೆ ಆ್ಯಕ್ಟಿಂಗ್ ಬರ್ತಿಲ್ಲ, ಡೈಲಾಗ್ ಹೇಳಿದ್ರೆ ಆ್ಯಕ್ಟ್ ಮಾಡಬೇಕಲ್ಲ, ಆ್ಯಕ್ಟ್ ಬರ್ತಾ ಇಲ್ಲ.
ಆಕ್ಟಿಂಗ್ ಬರ್ತಿಲ್ಲ. ಹಾಂ ಹಾಂ
ಹೋಗಿ ಬೈದರು. ಆವಾಗಲೂ ನನಗೇನೂ ಅನಿಸ್ಲಿಲ್ಲ ಅಷ್ಟೇ. ಆಮೇಲೆ ತಂಗಿಯಿಂದ ಜಾಸ್ತಿ ಇರಲ್ಲ, ಮಂಜು ಭಾಷಿಣಿ ಮತ್ತು 5 ಜನ ಹುಡುಗರು ಇರ್ತಾರೆ ಫ್ರೆಂಡ್ಸ್, ಅವ್ರ ಮೇಲೆ ಕತೆ ಇತ್ತು ನನಗೆ.
ಹ್ಮ್ ಹ್ಮ್
ಪದ್ಮ ವಸಂತಿಯವರು ಅಮ್ಮ, ಫಸ್ಟ್ ಅಮ್ಮ ಅವರೇ ನನಗೆ.
ಹ್ಮ್ ಹ್ಮ್
ಅದಾದಮೇಲೆ ಬಿದಿಗೆ ಚಂದ್ರಮ್ಮ 2002ಲಿ ಲೀಡ್, ಮಣಿಪಾಲ್ ಎಂಟರ್ಟೈನ್ಮೆಂಟ್ ಅವ್ರದ್ದು, Sandhya S Pai producer.
ಅದು ಬ್ರೇಕ್ ಥ್ರೂ ಅನ್ಸುತ್ತೆ. ಹಾ, ಓಕೆ. but Lead ಬರೋಕ್ ಮುಂಚೆ ಇಂಡಸ್ಟ್ರಿ ಹೇಗೆ ಟ್ರೀಟ್ ಮಾಡಿದ್ರು ಲಕ್ಷ್ಮಿ ಅವ್ರನ್ನ?
ಇಲ್ಲ, ನನಗೆ ಅದೇನೂ ಅನಿಸ್ಲೇ ಇಲ್ಲ, ನನಗೆ ಏನೂ ಗೊತ್ತಿಲ್ಲ, ಏನೂ ಅನಿಸ್ಲಿಲ್ಲ.
ಅನಿಸ್ಲೇ ಇಲ್ವಾ? ಓಕೆ.
ನನ್ನ ಪಾಡ್ ನಾನು ಹೋಗ್ತಿದ್ದೆ ಬರ್ತಿದ್ದೆ, ಏನೂ ಇಲ್ಲ ಅಷ್ಟೇ
ಸೊ ತಲೆಲೇನು ದುಡಿಬೇಕು, ದುಡ್ಡು ಬರುತ್ತೆ, ಮನೆಗೂ ಹೆಲ್ಪ್ ಮಾಡಬೇಕು ನನ್.
ಅಷ್ಟೇ ಇದ್ದಿದ್ದು ನನಗೆ.
ಹಾ, ಓಕೆ.
ಅದಾದಮೇಲೆ ಯಾವಾಗ ನಾನು ಬಿದಿಗೆ ಚಂದ್ರಮ್ಮಗೆ ಬಂದನೋ ಅಲ್ಲಿಂದ ರಿಯಲ್ ಲೈಫ್ ಸ್ಟಾರ್ಟ್ ನಂದು.
ಹ್ಮ್
2002 Feb 14 ನಾನು.
ಕನ್ನಡ ಚೆನ್ನಾಗಿ ಮಾತಾಡ್ಬೇಕಲ್ಲ ಚನ್ನಪಟ್ಟಣದವರು.
ಏ ಇಲ್ಲ, ಹಳ್ಳಿ ಭಾಷೆ ಮಿಕ್ಸು.
ಓ ಹಂಗಾ, ಓಕೆ. ಹಾ,
ಹಳ್ಳಿ ನಮ್ದಂತೂ ಟಿಪಿಕಲ್ ಹಳ್ಳಿ. ಹಳ್ಳೀಲಿ ಐತೆ ಪೈತೆ ಅಲ್ಲೈತೆ ನೋಡು,
ಅಲ್ಲ, ಹೆಂಗದು ಆಕ್ಸೆಂಟ್ ಹೆಂಗದು?
ಯಾವುದು
ಅದು ಹಳ್ಳಿ ನಿಮ್ಮೂರ್ ಭಾಷೆ ಆಕ್ಸೆಂಟ್ ಹೆಂಗೆ?
ಹಂಗೆ ಅಲ್ಲೈತೆ ನೋಡು ಬತ್ತೀಯಾ ಹಂಗೆ.
ಓ ಹಂಗಾ, ಓಕೆ
ಸೊ ನಮಗೆ ಮನೇಲೂ ನಾನು ಹಿಂಗೆ ಮಾತಾಡ್ತೀನಿ, ನನಗಿಷ್ಟ ನನ್ನ ಭಾಷೆ, ನನ್ನ ಆಡು ಭಾಷೆ.
ಓಕೆ. ಈಗ್ಲೂ ಈಗ್ಲೂ.
ಈಗಲೂ ನನ್ನ ಆಡು ಭಾಷೆ ನಾನು ಯಾವತ್ತೂ ಬಿಟ್ಕೊಡಲ್ಲ.